ಮರುದಿನ ಸ್ನಾನ ಮುಗಿಸಿ ಹೊರಬಂದ ರಾಶಿ ತಲೆ ಕೂದಲನ್ನು ಟವೆಲ್ನಿಂದ ಒರೆಸಿಕೊಳ್ಳುತ್ತಾ ನಿಂತಿದ್ದಳು. ಹಿಂದಿನ ದಿನ ರಾತ್ರಿ ಸರಿಯಾಗಿ ನಿದ್ದೆ ಮಾಡಲಾಗದ ಕಾರಣದಿಂದಲೋ ಏನೋ ತಲೆ ಸುತ್ತುತ್ತಿರುವ ಅನುಭವವಾಗುತ್ತಿತ್ತು ಅವಳಿಗೆ. ಜಾಗವು ಹೊಸದಾಗಿದ್ದು ಒಂದು ಕಾರಣವಾದರೆ ಮತ್ತೊಂದು ಕಾರಣ ನಿನ್ನ ಅಹಂಕಾರ ಕಡಿಮೆ ಮಾಡಿಕೊ ಎಂದು ಮಿಥುನ್ ಕೊಟ್ಟ ಸಲಹೆ. ಅದರ ಕುರಿತು ರಾತ್ರಿಯಿಡೀ ಚಿಂತಿಸುತ್ತಿದ್ದಳು. ಚಹಾದ ಅವಶ್ಯಕತೆ ತುಂಬ ಇದೆ ಎನಿಸಿ ತಲೆ ಒರೆಸಿಕೊಳ್ಳುತ್ತಲೇ ಅಡುಗೆ ಮನೆಯತ್ತ ಹೆಜ್ಜೆ ಹಾಕಿದಳು. ಅಡುಗೆ ಮನೆ ಒಳಗೆ ಕಾಫಿ ತಯಾರಿಸುತ್ತಾ ನಿಂತಿದ್ದ ಮಿಥುನ್ನನ್ನು ನೋಡಿ ಅಚ್ಚರಿಯಾಯಿತು ಅವಳಿಗೆ. ಹೆಜ್ಜೆ ಸಪ್ಪಳ ಕೇಳಿ ಹಿಂತಿರುಗಿ ನೋಡಿದ ಮಿಥುನ್ ಅವಳಿಂದ ಕಣ್ಣು ಕದಲಿಸದಾಗಿದ್ದ. ಬೆಳಿಗ್ಗೆ ಬೆಳಿಗ್ಗೆ ಆಗಷ್ಟೇ ಅರಳಿದ ಹೂವಿನಂತೆ ಕಾಣಿಸುತ್ತಿದ್ದಳು ಅವನ ಕಣ್ಣಿಗೆ. ಅವನು ತನ್ನನ್ನೇ ದಿಟ್ಟಿಸಿ ನೋಡುತ್ತಿರುವುದನ್ನು ನೋಡಿ ರಾಶಿ ಜಾಗೃತಳಾದಳು. ಮೆಲುವಾಗಿ ಕೆಮ್ಮಿ ಒಳಗೆ ಪ್ರವೇಶಿಸಿದಳು. ಮಿಥುನ್ ಮತ್ತೆ ಕಾಫಿ ಮಾಡುವುದರಲ್ಲಿ ಗಮನ ಹರಿಸಿದ. ಗುಡ್ ಮಾರ್ನಿಂಗ್, ಏನಾದರೂ ಬೇಕಿತ್ತಾ? ಟೀ. ಓಕೆ, ಮಾಡಿಕೊಡ್ತೀನಿ ನಿನಗೋಸ್ಕರ. ಬೇಡ ಮಿಥುನ್, ನನ್ನ ಟೀ ನಾನೇ ಮಾಡಿಕೊಳ್ತೀನಿ ಎಂದವಳು ಫ್ರಿಡ್ಜ್ನತ್ತ ಹೋಗಿ ಹಾಲಿನ ಪ್ಯಾಕೆಟ್ ಹೊರತೆಗೆದಳು. ನಂತರ ಗ್ಯಾಸ್ ಬಳಿ ಬಂದು ಟೀ ಮಾಡಲು ಸ್ಟವ್ ಮೇಲೆ ಇಟ್ಟಳು. ಅವಳ ಪಕ್ಕದಲ್ಲೇ ನಿಂತಿದ್ದ ಮಿಥುನ್, ಅಡುಗೆ ಮಾಡಲು ಒಬ್ಬರು ಬರ್ತಾರೆ, ಅವರೇ ಅಡುಗೆ ಮಾಡುತ್ತಾರೆ. ಮತ್ತೆ ನಿನಗೆ ಏನಾದರೂ ಬೇಕಿದ್ದರೆ ಅವರಿಗೆ ಹೇಳಿಸಿ ಮಾಡಿಸಿಕೊ. ನನಗೆ ಆಫೀಸ್ನಲ್ಲಿ ಕೆಲಸವಿದೆ, ಹಾಗಾಗಿ ನಾನೇನು ಹೊರಡುತ್ತೇನೆ. ನಾನು ಸಹ ಹೊರಗಡೆ ಹೋಗ್ತಿದ್ದೀನಿ ಅಕ್ಷರ ಜೊತೆ ಶಾಪಿಂಗ್ ಮಾಡುವುದಕ್ಕೆ. ಡ್ರಾಪ್ ಮಾಡಬೇಕಾ? ಅದನ್ನು ನಾನೇ ಮ್ಯಾನೇಜ್ ಮಾಡ್ಕೊತೀನಿ. ಅವರೇ ಬರ್ತಿದ್ದಾರೆ ನನ್ನ ಪಿಕ್ ಮಾಡೋದಕ್ಕೆ. ಸರಿ ಆಗಿದ್ರೆ ಎಂದವ ಅವಳನ್ನೊಮ್ಮೆ ನೋಡಿ ಅಲ್ಲಿಂದ ಹೊರನಡೆದ. ಮಿಥುನ್ ಆಫೀಸಿನಲ್ಲಿ ಕೆಲಸ ಮಾಡುತ್ತಿರುವಾಗ ಸತೀಶ್ ಅವನ ಕ್ಯಾಬಿನ್ ಒಳಗಡೆ ಬಂದ. ಹೇ, ಬ್ಯುಸಿ ಇದೆಯಾ ಮಿಥುನ್? ಹಾಯ್ ಸತೀಶ್, ಹಾಂ ಸ್ವಲ್ಪ ಕೆಲಸವಿತ್ತು, ಪರವಾಗಿಲ್ಲ ಬಾ ಕೂತ್ಕೋ. ಸತೀಶ್ ಬಂದು ಅವನೆದುರು ಕುಳಿತ. ಮತ್ತೆ ಹೇಗಿತ್ತು ನಿನ್ನ ಮೊದಲ ದಿನ? ಮತ್ತೆ ಮೊದಲ ರಾತ್ರಿ, ಅದು ಸಹ ಸದ್ಯದಲ್ಲೇ ಡಿವೋರ್ಸ್ ಕೊಡುತ್ತಿರುವ ಹೆಂಡತಿಯೊಂದಿಗೆ. ಟೈಪಿಂಗ್ ಮಾಡುವುದನ್ನು ನಿಲ್ಲಿಸಿ ಸತೀಶನ್ನು ನೋಡಿದವನಿಗೆ ಅವನು ಬೇಕಂತಲೇ ಈ ರೀತಿ ಪ್ರಶ್ನೆ ಮಾಡುತ್ತಿದ್ದಾನೆ ಎಂದು ಅರಿವಿತು. ಮೊದಲ ದಿನ ಸೂಪರಾಗಿತ್ತು, ಮತ್ತೆ ಮೊದಲ ರಾತ್ರಿ ಸಹ ದೇವರ ದಯೆಯಿಂದ ಅದ್ಭುತವಾಗಿತ್ತು. ಯಾಕೆಂದರೆ ಇಬ್ಬರು ಬೇರೆ ಬೇರೆ ರೂಮಿನಲ್ಲಿ ಮಲಗಿಕೊಂಡಿದ್ದೀವಲ್ಲ ಅದಕ್ಕೆ. ಮತ್ತೇನಾದರೂ ಕೇಳುವುದಿತ್ತಾ? ಇಲ್ಲಪ್ಪ, ನೀನ್ಯಾಕೆ ನನ್ನ ಮಾತನ್ನು ಕೆಟ್ಟದಾಗಿ ಅರ್ಥ ಮಾಡಿಕೊಳ್ಳಬೇಕು? ಅದರ ಕುರಿತೆಲ್ಲ ಯೋಚನೆ ಮಾಡಬಾರದು ನೀನು. ಕೆಲಸ ಮಾಡುವುದನ್ನು ಬಿಟ್ಟು ಅವಳ ಗಂಭೀರವಾಗಿ ನೋಡಿದವನಿಗೆ ತಿಳಿದಿದೆ ಸುಮ್ಮನೆ ತರಲೆ ಮಾಡಲು ಹೀಗೆಲ್ಲ ಸ್ಟುಪಿಡಾಗಿ ಆಡ್ತಿದ್ದಾನೆ ಎಂದು. ಸರಿ, ಗುರಾಯಿಸಬೇಡ, ನಿನ್ನನ್ನು ಶಾಪಿಂಗ್ ಮಾಡುವುದಕ್ಕೆ ಕರೆದುಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಅಂದರೆ ನಾಳೆ ಅಕ್ಷರ ಮತ್ತು ಹಾದಿ ನಿಶ್ಚಿತಾರ್ಥ ಅಲ್ವಾ, ಅದಕ್ಕೆ ನನಗೆ ಹೊಸ ಬಟ್ಟೆ ಬೇಕು. ಮತ್ತೆ ನಿನಗೆ? ಅದಕ್ಕೆಲ್ಲ ನನ್ನ ಬಳಿ ಟೈಮ್ ಇಲ್ಲ, ಬೇಕಿದ್ದರೆ ನೀನೊಬ್ಬನೇ ಹೋಗಿ ಬಾ.
ನನಗೆ ಕೊಡೋಕೆ ನಿನ್ನ ಹತ್ರ ಟೈಮ್ ಇಲ್ವಾ? ಪರವಾಗಿಲ್ಲ ಬಿಡು, ನಾನೇನು ನಿನಗೆ ಒತ್ತಾಯ ಮಾಡುವುದಿಲ್ಲ. ಬಹುಶಃ ರಾಶಿಗೆ ಫೋನ್ ಮಾಡಿ ಫ್ರೀ ಇದೆಯಾ ಅಂತ ಕೇಳಿದರೆ ಆಗ್ತಿತ್ತೇನೋ. ಯಾಕೆ ನಿನಗೆ ಅವಳೇಕೆ ಬೇಕು? ಅವಳಾಗಲೇ ಅಕ್ಷರ ಜೊತೆ ಶಾಪಿಂಗ್ ಮಾಡುವುದಕ್ಕೆ ಹೋಗಿದ್ದಾಳೆ ಎಂದವನ ಮಾತಿನಲ್ಲಿ ಹೆಂಡತಿ ಕುರಿತು ಇರುವ ಪೊಸೆಸಿವ್ನೆಸ್ ಸತೀಶ್ಗೆ ಗೋಚರವಾಯಿತು. ಏನು, ರಾಶಿ ಹೊರಗಡೆನೇ ಹೋಗಿದ್ದಾಳಾ? ಒಳ್ಳೆಯದಾಯಿತು, ನಾನು ಫೋನ್ ಮಾಡಿ ಅಲ್ಲೇ ಹೋಗಿ ಮೀಟ್ ಮಾಡ್ತೀನಿ ಎಂದವ ಮಿಥುನ್ ಮಾತಿಗೂ ಕಾಯದೆ ಹೊರಗಡೆ ಓಡಿದ. ಟೇಬಲ್ಗೊಮ್ಮೆ ಗುದ್ದಿದ ಮಿಥುನ್ ಮತ್ತೆ ಕೆಲಸ ಮುಂದುವರೆಸಿದ. ರಾತ್ರಿ 8 ಆದರೂ ರಾಶಿ ಮನೆಗೆ ಮರಳಿ ಇರಲಿಲ್ಲ. ಅವಳಿನ್ನು ಶಾಪಿಂಗ್ ಮಾಡುವುದರಲ್ಲೇ ಇದ್ದಳು. ಇಷ್ಟು ತಡವಾಗಿದ್ದಕ್ಕೆ ಕಾರಣ ಅಕ್ಷರ ಅಂತೂ ಅಲ್ಲ, ಸತೀಶ್ನೇ ಕಾರಣ. 6 ಗಂಟೆಗೆ ಆಫೀಸ್ನಿಂದ ಮನೆಗೆ ಬಂದಿದ್ದ ಮಿಥುನ್ ಕಳೆದ 3 ಗಂಟೆಗಳಿಂದ ಶತಪಥ ತಿರುಗುತ್ತಿದ್ದ. ಎಷ್ಟೊತ್ತಿಗೆ ಬಾಗಿಲು ತೆರೆದು ಒಳ ಬರುತ್ತಾಳೋ ಎಂದು ಕಾಯುತ್ತಾ ಹಾಲ್ನಲ್ಲಿ ತಿರುಗಾಡುತ್ತಿದ್ದ. ಕೊನೆಗೂ ಬಾಗಿಲು ತೆರೆದು ಒಳಗೆ ಬಂದಳು ರಾಶಿ. ಬಾಗಿಲು ಮುಚ್ಚಿ ಹಿಂತಿರುಗಿದವಳ ಕೈಯಲ್ಲಿ 5-6 ಬ್ಯಾಗ್ಗಳಿದ್ದವು. ಅವಳನ್ನು ನೋಡಿದರೇನು ತಿಳಿಯುತ್ತಿತ್ತು ತುಂಬ ಸುಸ್ತಾಗಿದ್ದಾಳೆ ಎಂದು. ರೂಮಿನೊಳಗೆ ಹೋಗಬೇಕು ಎಂದು ಹೊರಟವಳ ದಾರಿಗೆ ಅಡ್ಡಲಾಗಿ ನಿಂತಿದ್ದ ಮಿಥುನ್. ಅವಳಿಷ್ಟು ತಡವಾಗಿ ಬಂದಿದ್ದಕ್ಕೆ ಕೋಪ ಬಂದಿದ್ದು ಮಿಥುನ್ಗೆ. ಆದರೆ ಅದಕ್ಕೆ ಕಾರಣ ಅವನಿಗೆ ತಿಳಿದಿಲ್ಲ, ಮತ್ತೆ ತಿಳಿಯಲು ಬೇಕಾಗೂ ಇಲ್ಲ. ಈಗ ಟೈಮ್ ಎಷ್ಟು ಗೊತ್ತಾ ನಿನಗೆ? ಕೈಯಲ್ಲಿ ವಾಚ್ನೊಮ್ಮೆ ನೋಡಿಕೊಂಡವಳು 9 ಆಯಿತು, ಅದಕ್ಕೇನೀಗ? ಅದಕ್ಕೇನೀಗನ? ನಾನು ನಿನಗೋಸ್ಕರ 6 ಗಂಟೆಗೆ ಮನೆಗೆ ಬಂದು ಕಾಯ್ತಿದ್ದೀನಿ, ನೀನು ನೋಡಿದರೆ ಈಗ ಬರ್ತಿದ್ದೀಯಾ? ಬರುವುದು ತಡವಾಗುತ್ತೆ ಅಂತ ಒಂದು ಫೋನ್ ಆದರೂ ಮಾಡಿ ಹೇಳ್ತಿದ್ಯಾ? ಅಚ್ಚರಿಯಾಯಿತು ರಾಶಿಗೆ. ನಾನು ತಡವಾಗಿ ಬರ್ತೀನಿ ಅಂತ ಇವರಿಗೆ ಫೋನ್ ಮಾಡಿ ಹೇಳ್ತೀನಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಇವರು ಆದರೆ ಯಾಕೆ? ಕೋಪದಿಂದ ಅವಳ ಕಡೆ ಹೆಜ್ಜೆ ಹಾಕಿದವನು ಅವಳ ಕೈಯಲ್ಲಿದ್ದ ಶಾಪಿಂಗ್ ಬ್ಯಾಗ್ ಕಸಿದುಕೊಂಡು ಸೋಫಾದ ಮೇಲೆಸೆದ. ಅವನ ರೀತಿ ನೋಡಿ ಗಾಬರಿಯಾಯಿತು ಅವಳಿಗೆ. ಮಿಥುನ್ ಕೋಪಿಸಿಕೊಂಡಿರುವುದನ್ನು ನೋಡಿರುವುದು ಇದೇ ಮೊದಲೇನಲ್ಲ. ಆದರೆ ಯಾವತ್ತೂ ಸಹ ಅವಳೆದುರು ಇಷ್ಟು ಕೋಪ ಮಾಡಿಕೊಂಡಿದ್ದಿಲ್ಲ. ಬೇರೆ ದಿನಗಳಿಗಿಂತ ಅವನ ವರ್ತನೆ ಭಿನ್ನವಾಗಿತ್ತು. ನಾನು ನನ್ನ ಕೆಲಸವನ್ನೆಲ್ಲ ಬಿಟ್ಟು ನೀನು ಎಷ್ಟು ಹೊತ್ತಿಗೆ ಬರ್ತೀಯ ಅಂತ ಇಲ್ಲೇ ಹಾಲ್ನಲ್ಲಿ ಎಷ್ಟು ಹೊತ್ತಿನಿಂದ ಕಾಯ್ತಿದ್ದೆ ಗೊತ್ತಾ ಎಂದು ಕಿರುಚಿದಾಗ ಬೆಚ್ಚಿದಳು ರಾಶಿ. ಯಾಕೆ ನಾನು ಮನೆಗೆ ಹೊರ ಹೋಗಿರುವುದು ಮತ್ತೆ ಇಷ್ಟು ತಡವಾಗಿ ಬಂದಿರುವುದು ನಿಮಗೆ ಏಕೆ ಮ್ಯಾಟರ್ ಆಗಬೇಕು? ನಾವಿಬ್ಬರು ಯಾವ ಷರತ್ತಿನ ಮೇಲೆ ಒಂದೇ ಮನೆಯಲ್ಲಿ ಇರುವುದು ಎಂದು ನೆನಪಿರಬೇಕು ಅಲ್ವಾ? ಆಗಿರುವಾಗ ನೀವು ಯಾಕೆ ವರ್ತಿಸುತ್ತಿದ್ದೀರಾ? ನಾವಿಬ್ಬರು ಡೈವರ್ಸ್ ತೆಗೆದುಕೊಳ್ಳುತ್ತಿರುವ ವಿಷಯ ಮರೆತು ಹೋಯಿತಾ ಎಂದವಳು ಅವನಷ್ಟೇ ಕೋಪದಿಂದ ಧ್ವನಿ ಏರಿಸಿ ಗಂಭೀರವಾಗಿ ಪ್ರಶ್ನಿಸಿದಳು.
ಅವಳು ಕಿರುಚಿದಾಗ ಇನ್ನಷ್ಟು ಕೋಪಗೊಂಡ ಮಿಥುನ್ ಅವಳ ತೋಳು ಹಿಡಿದು ತನ್ನತ್ತ ಎಳೆದುಕೊಂಡು, ನಾವಿಬ್ಬರು ಡೈವರ್ಸ್ ತೆಗೆದುಕೊಳ್ಳುತ್ತಿರುವ ವಿಷಯ ನನಗೆ ಇನ್ನೂ ನೆನಪಿದೆ. ಅದನ್ನು ನಾನು ಯಾವತ್ತೂ ಮರೆಯುವುದಿಲ್ಲ. ಪ್ರತಿದಿನ ಪ್ರತಿ ಕ್ಷಣ ಅದು ನನ್ನನ್ನು ಕಾಡುತ್ತಲೇ ಇರುತ್ತದೆ. ಹಾಗಾಗಿ ನೀನು ಅದನ್ನೇ ಪದೇ ಪದೇ ನನಗೆ ನೆನಪಿಸುವ ಅವಶ್ಯಕತೆ ಇಲ್ಲ. ಆದರೆ ವಿಚ್ಛೇದನ ಆಗುವವರೆಗಾದರೂ ನನಗೆ ಮತ್ತೆ ಈ ಮನೆಗೆ ಸ್ವಲ್ಪವಾದರೂ ಸೌಜನ್ಯ ತೋರಿ ನೀನು ಬರುವುದು ತಡವಾಗುತ್ತಿದೆ, ಎಲ್ಲಿದ್ದೀಯಾ, ಎಷ್ಟು ಹೊತ್ತಿಗೆ ಬರ್ತೀಯಾ ಎನ್ನುವ ಮಾಹಿತಿ ತಿಳಿಸು. ನಿನ್ನ ಸುರಕ್ಷತೆಯ ಕುರಿತು ನಾನು ಟೆನ್ಷನ್ ಮಾಡಿಕೊಂಡು ಹುಚ್ಚನಂತೆ ಕಾಯುವುದು ತಪ್ಪುತ್ತದೆ. ಅರ್ಥ ಆಯ್ತಾ ಎಂದು ಕೇಳಿದ. ಸ್ವಲ್ಪ ಹೊತ್ತು ಅಲ್ಲಿ ಮೌನ ಆವರಿಸಿತು. ಮತ್ತೆ ಅವನೇ ಮಾತನಾಡಿದ. ನಾನು ಹೇಳಿದ್ದು ನಿನಗೆ ಅರ್ಥವಾಗಿದೆ ಎಂದು ಭಾವಿಸ್ತೀನಿ. ಈಗ ನಿನ್ನ ಬ್ಯಾಗ್ ಎತ್ತಿಕೊಂಡು ನಿನ್ನ ರೂಮಿಗೆ ಹೋಗು, ನಾನು ಊಟ ತರ್ತೀನಿ. ಅವನ ಕೈ ದೂರ ತಳ್ಳಿದ ರಾಶಿ ತನ್ನ ಬ್ಯಾಗೆಲ್ಲ ಎತ್ತಿಕೊಂಡು ರೂಮಿನೊಳಗೆ ಓಡಿ ಹೋದಳು. ಕೈಲಿದ್ದ ಪ್ಯಾಕೆಟ್ ಎಲ್ಲವನ್ನು ಬೆಡ್ ಮೇಲೆ ಎಸೆದು ಬಟ್ಟೆ ಬದಲಾಯಿಸಿ ಮುಖ ತೊಳೆದು ಬಂದು ಕುಳಿತಿದ್ದಳು. ಆಗಲೇ ಬಾಗಿಲು ತಟ್ಟಿ ಒಳಗಡೆ ಬಂದ ಮಿಥುನ್ ಕೈಯಲ್ಲಿದ್ದ ಊಟದ ತಟ್ಟೆಯನ್ನು ಟಿಪಾಯಿ ಮೇಲಿರಿಸಿದ. ಮತ್ತೆ ಜಗ್ನಿಂದ ಗ್ಲಾಸ್ಗೆ ನೀರು ಸುರಿದು ಇಟ್ಟ. ರಾಶಿ ಅವನ ಪ್ರತಿ ಕೆಲಸವನ್ನು ಗಮನಿಸುತ್ತಾ ನಿಂತಳು. ಮತ್ತೆ ಜಗ್ ಪಕ್ಕಕ್ಕಿಟ್ಟು ತನ್ನ ಪ್ಲೇಟ್ ಎತ್ತಿಕೊಂಡು ಟಿವಿ ಆನ್ ಮಾಡಿ ಆರಾಮಾಗಿ ಕುಳಿತು ಟಿವಿ ನೋಡತೊಡಗಿದ. ಇವರೇನು ತುಂಬ ವರ್ಷದಿಂದ ನಾವಿಬ್ಬರು ಒಂದೇ ರೂಮಿನಲ್ಲಿ ಇದ್ದಂತೆ ವರ್ತಿಸುತ್ತಿದ್ದಾರೆ. ನನ್ನ ರೂಮ್ ಬಳಸಿಕೊಳ್ಳುವಾಗ ಒಂದು ಸ್ವಲ್ಪ ಕೂಡ ಸಂಕೋಚವಾಗಲಿಲ್ಲ ಇವರಿಗೆ. ನನ್ನ ರೂಮ್, ನನ್ನ ಸೋಫಾ ಮತ್ತೆ ನನ್ನ ಟಿವಿಯನ್ನು ಸಹ ಉಪಯೋಗಿಸಿಕೊಳ್ಳುತ್ತಿದ್ದಾರೆ ಈ ದುರಹಂಕಾರಿ. ಹೌದು, ಇದು ಇವರದೇ ಮನೆ, ಮತ್ತೆ ಯಾಕೆ ಸಂಕೋಚ ಪಟ್ಕೊತಾರೆ ಎಂದು ತನಗೆ ತಾನೇ ಸಮಾಧಾನ ಮಾಡಿಕೊಳ್ಳುತ್ತಾ ತಾನು ಇನ್ನೊಂದು ಪ್ಲೇಟ್ ಹಿಡಿದು ಹಾಸಿಗೆಯ ಮೇಲೆ ಕುಳಿತು ಟಿವಿಯತ್ತ ಗಮನ ಹರಿಸಿದಳು. ಊಟ ಮೌನವಾಗಿ ಸಾಗಿತ್ತು. ರೂಮಿನಲ್ಲಿ ಟಿವಿಯಿಂದ ಹೊಮ್ಮುತ್ತಿದ್ದ ಶಬ್ದವನ್ನು ಹೊರತುಪಡಿಸಿ ಬೇರೇನೂ ಇರಲಿಲ್ಲ. ಊಟವಾದ ಮೇಲೆ ಪ್ಲೇಟ್ ಇಟ್ಟು ಮತ್ತೆ ಅವಳ ರೂಮಿಗೆ ಹಿಂತಿರುಗಿದ. ಈ ಸಲ ಬಾಗಿಲಿನಲ್ಲಿ ನಿಂತು ಪ್ರಶ್ನಿಸಿದ, ನಿನ್ನನ್ನು ನಿಶ್ಚಿತಾರ್ಥಕ್ಕೆ ಹೋಗುವುದಕ್ಕೆ ಯಾವ ಟೈಮ್ಗೆ ಬಂದು ಪಿಕ್ ಮಾಡಬೇಕು? ಸ್ವಲ್ಪ ಹೊತ್ತು ಯೋಚಿಸಿದವಳು, ಪಾರ್ಟಿ ಸಂಜೆ 6ಕ್ಕೆ ಶುರುವಾಗುತ್ತದೆ. ಅಲ್ಲಿಗೆ ಬೇಗ ಹೋಗಲು ನನಗೆ ಇಷ್ಟವಿಲ್ಲ. ಹಾಗಾಗಿ ಕೊಂಚ ತಡವಾಗಿ ಹೋದರೇನೆ ಬೆಟರ್ ಅನಿಸುತ್ತೆ. ಸರಿ, ಹಾಗಿದ್ರೆ 6 ಗಂಟೆಗೆ ಬಂದು ಕರೆದುಕೊಂಡು ಹೋಗ್ತೀನಿ. ಇಲ್ಲ, ಅಷ್ಟು ತಡವಾಗಿ ಬೇಡ. ನಾನು ಅಕ್ಷರ ಅವರಿಗೆ ರೆಡಿಯಾಗಲು ಸಹಾಯ ಮಾಡಬೇಕು. 5 ಗಂಟೆಗೆ ಬರ್ತೀರಾ? ಅದಕ್ಕೆ ಒಪ್ಪಿಗೆ ಸೂಚಿಸಿ ಅಲ್ಲಿಂದ ತೆರಳಿದ ಮಿಥು. ನಿಶ್ಚಿತಾರ್ಥದ ದಿನ ಮನೆಗೆ 4 ಗಂಟೆಗೆ ಹಿಂತಿರುಗಿದ ಮಿಥುನ್ ನೇರವಾಗಿ ತನ್ನ ರೂಮ್ಗೆ ಹೋಗಿ ಬಟ್ಟೆ ಬದಲಾಯಿಸಿ ಎಂದಿನಂತೆ ತನ್ನ ನೆಚ್ಚಿನ ನೀಲಿ ಬಣ್ಣದ ಸೂಟ್, ಬಿಳಿ ಬಣ್ಣದ ಶರ್ಟ್, ಕಪ್ಪು ಬಣ್ಣದ ಪ್ಯಾಂಟ್ ಧರಿಸಿದ. ರಾಶಿ ತನ್ನ ರೂಮಿನಲ್ಲೇ ತಯಾರಾಗುತ್ತಿದ್ದಳು. ತಯಾರಾಗಿ ಬಂದು ಸೋಫಾದಲ್ಲಿ ಕುಳಿತ ಮಿಥುನ್ಗೆ ಮನೆ ಕೆಲಸದ ಸಾವಿತ್ರಿಯವರನ್ನು ಕರೆದು, ರಾಶಿ ತಯಾರಾಗಿದ್ದಾಳ ಕೇಳಿ ನೋಡಿ, ಮತ್ತೆ ಅವಳು ತಯಾರಾಗಿದ್ದರೆ ನಾನು ಇಲ್ಲಿ ಕಾಯ್ತಿದ್ದೀನಿ ಅಂತ ಹೇಳು ಎಂದ. ಸಾವಿತ್ರಿ ಹೋಗಿ ರಾಶಿಗೆ ವಿಷಯ ಮುಟ್ಟಿಸಿದಳು. ಸ್ವಲ್ಪ ಹೊತ್ತಿನಲ್ಲಿ ತಿಳಿ ನೀಲಿ ಬಣ್ಣದ ಅನಾರ್ಕಲಿ ಧರಿಸಿ ಹೊರಬಂದಳು ರಾಶಿ. ಅವಳು ಕೂದಲನ್ನು ಕರ್ಲ್ ಮಾಡಿಕೊಂಡಿರುವುದನ್ನು ಇದೇ ಮೊದಲ ಬಾರಿ ನೋಡಿದ್ದು ಮಿಥುನ್. ಹಾಗೆ ಇವತ್ತು ಕನ್ನಡಕ ಧರಿಸಿರಲಿಲ್ಲ ಅವಳು. ಮಿಥುನ್ಗಂತೂ ಅವಳು ಕನ್ನಡಕ ಹಾಕಿಕೊಂಡರೆ ಸುಂದರವಾಗಿ ಕಾಣಿಸುತ್ತಾಳೋ ಅಥವಾ ಕನ್ನಡಕ ಇಲ್ಲದೆಯೋ ಎಂದು ತೀರ್ಮಾನ ಮಾಡಲು ಆಗಲಿಲ್ಲ. ಅವನು ತನ್ನತ್ತ ಆರಾಧನಾ ಭಾವದಿಂದ ನೋಡುತ್ತಿರುವುದನ್ನು ಗಮನಿಸಿದರೂ ಸಹ ಅದು ತನ್ನ ಮೇಲೆ ಏನು ಪರಿಣಾಮ ಬೀರಿಲ್ಲ ಎನ್ನುವಂತೆ ಅವನನ್ನು ದಾಟಿಕೊಂಡೇ ಹೊರಹೋದಳು.
ಮಿಥುನ್ ಸಹ ಅವಳನ್ನು ಹಿಂಬಾಲಿಸಿದ. ಇಬ್ಬರು ಅವನ ಮನೆಯತ್ತ ಪಯಣ ಬೆಳೆಸಿದರು. ನಿಜವಾಗಿಯೂ ನೋಡುವುದಾದರೆ ಅದು ಅವಳ ಗಂಡನ ಮನೆ. ಆದರೆ ಅಲ್ಲಿಗೆ ಕಾಲಿಡಲು ಸಹ ಇಷ್ಟವಿಲ್ಲ ಅವಳಿಗೆ. ಕಾರಿನಿಂದ ಕೆಳಗಿಳಿದು ಮನೆಯನ್ನೊಮ್ಮೆ ನೋಡಿದಳು. ಅಂದವಾಗಿ ಅಲಂಕರಿಸಲಾಗಿತ್ತು. ಇದೇ ಮೊದಲನೇ ಸಲ ಮನೆಯೊಳಗೆ ಕಾಲಿಡುತ್ತಿರುವುದು ರಾಶಿ. ದಾರಿಯಲ್ಲಿ ಓಡಾಡುವಾಗಲಷ್ಟೇ ಹೊರಗಡೆಯಿಂದ ಮನೆಯನ್ನು ನೋಡಿದಳು ಎಂದು ಮನೆಯೊಳಗೆ ಬಂದಿರಲಿಲ್ಲ. ಹಾಗಾಗಿ ಪ್ರತಿಯೊಂದು ಹೊಸದೇ ಅವಳಿಗೆ. ಮನೆಯೊಳಗೆ ಬಂದವರಿಗೆ ಬಾಗಿಲಲ್ಲಿ ಎದುರಾದರು ಗೌರಿ. ಅಕ್ಕನನ್ನು ಅಪ್ಪಿಕೊಂಡ ಮಿಥುನ್ ರಾಶಿ ಮಾತ್ರ ಅವರಿಬ್ಬರನ್ನು ಗಮನಿಸುತ್ತಾ ಅಲ್ಲೇ ನಿಂತಳು. ಗೌರಿ ನಗುತ್ತಾ, ಹಾಯ್ ರಾಶಿ, ಇಲ್ಲಿಗೆ ಬಂದಿದ್ದಕ್ಕೆ ತುಂಬ thanks. ನೀವು ನನಗೆ ಧನ್ಯವಾದ ಹೇಳುವ ಅವಶ್ಯಕತೆ ಇಲ್ಲ ಗೌರಿ ಅವರೇ. ಇದು ನನ್ನ ಅಣ್ಣನ ನಿಶ್ಚಿತಾರ್ಥ, ಹಾಗಾಗಿ ಅವನಿಗೋಸ್ಕರ ಬರಲೇಬೇಕಾಯಿತು ಅಷ್ಟೆ. ಅಪ್ಪ ಅಮ್ಮ ಬಂದು ತಲುಪಿದ್ದಾರಾ? ಗೌರಿ, ಹೌದು, ಅವರು ಒಳಗಡೆ ಇದ್ದಾರೆ, ಬನ್ನಿ ಒಳಗೆ ಹೋಗೋಣ. ಮಿಥುನ್, ಬರ್ತೀರಾ? ರಾಶಿ ಗೌರಿಯನ್ನು ಹಿಂಬಾಲಿಸಿದರು. ಶಂಕರ್ ಮತ್ತು ಶಾರದಾ ಅವರನ್ನು ಭೇಟಿಯಾದ ಮಿಥುನ್ ನಂತರ ಹೋಗಿ ಆದಿಯನ್ನು ಅಪ್ಪಿಕೊಂಡ. ಮಿಥುನ್ ಮನೆಯವರೆಲ್ಲ ಹೋರೆಗಣ್ಣಿನಲ್ಲಿ ತನ್ನತ್ತಲೇ ನೋಡುತ್ತಿರುವುದನ್ನು ಗಮನಿಸಿದ ರಾಶಿ ಮತ್ತೇಕೆ ಅವರು ಹಾಗೆ ನೋಡುತ್ತಿದ್ದಾರೆ ಎನ್ನುವ ಅರಿವು ಅವಳಿಗಿತ್ತು. ಹೆಸರಿಗಾದರೂ ಸಹ ಅವಳಿನ್ನೂ ಈ ಮನೆಯ ಸೊಸೆಯೇ ಅಲ್ಲವೇ? ಅವಳತ್ತ ಬಂದ ಅಜ್ಜಿ ಮುಗುಳ್ನಗುತ್ತ, ರಾಶಿ, ಅಕ್ಷರ ನಿನಗಾಗಿ ಅವಳ ರೂಮಿನಲ್ಲಿ ಕಾಯುತ್ತಿದ್ದಾಳೆ, ನೀನೇ ಅವಳಿಗೆ ಸೀರೆ ಉಡಿಸಬೇಕಂತೆ. ರಾಶಿ, ಸರಿ, ಅವರ ರೂಮೆಲ್ಲಿ? ಮೇಲ್ಗಡೆಯಲ್ಲಿ 4ನೇ ಕೋಣೆ, ಮಿಥುನ್ ಕೋಣೆಯ ಪಕ್ಕದಲ್ಲೇ ಇದೆ. ನನಗೆ ಅವರ ಕೋಣೆ ಯಾವುದು ಅಂತ ತಿಳಿದಿಲ್ಲ. ಪರವಾಗಿಲ್ಲ, ಅಕ್ಷರ ಕೋಣೆ ಯಾವುದೆಂದು ನಾನೇ ಹುಡುಕಿಕೊಳ್ಳುತ್ತೇನೆ. ನಾನು ತೋರಿಸ್ತೀನಿ ಬಾ ಎಂದು ಮಿಥುನ್ ಮುಂದೆ ಬಂದಾಗ ವಿಧಿ ಇಲ್ಲದೆ ಅವನನ್ನು ಹಿಂಬಾಲಿಸಿದಳು. ಅವರಿಬ್ಬರ ಜೊತೆಯಾಗಿ ಮೆಟ್ಟಿಲು ಹತ್ತಿ ಹೋಗುತ್ತಿದ್ದರೆ ಎಲ್ಲರ ಗಮನವೂ ಅವರ ಮೇಲೆಯೇ ಇತ್ತು. ಮೇಲಿನ ಫ್ಲೋರ್ ತಲುಪಿದ ಮೇಲೆ ಅಕ್ಷರ ರೂಮ್ ಯಾವುದೆಂದು ತೋರಿಸಿ ತನ್ನ ರೂಮ್ಗೆ ತೆರಳಿದ. ರಾಶಿ ಅಕ್ಷರಾಳ ರೂಮಿನತ್ತ ಹೋಗಿ ಬಾಗಿಲು ಬಡಿದಳು. ಅಕ್ಷರ ರಾಶಿಯ ಸಹಾಯದೊಂದಿಗೆ ಬಂಗಾರ ಬಣ್ಣದ ಸೀರೆ ಧರಿಸಿದ್ದಳು. ಅವರಿಬ್ಬರು ಇನ್ನು ರೂಮಿನಲ್ಲೇ ಕುಳಿತಿದ್ದರು. ರಾಶಿ, ನನಗಂತ ಏನು ತಂದಿದ್ದೀರಿ? ಅಂದರೆ ಉಡುಗೊರೆ ಏನಾದರೂ? ಹೌದು. ಹೋಹೋ, ಹತ್ತಿರದ ಸಂಬಂಧಿಕರು ಸಹ ಉಡುಗೊರೆ ಕೊಡಬೇಕು ಅಂತ ನಿನಗೆ ತಿಳಿದಿರಲಿಲ್ಲ ಎಂದವಳು ಗಿಫ್ಟ್ ತಂದಿದ್ದರೂ ಸಹ ತಂದೆ ಇಲ್ಲವೇನೋ ಎನ್ನುವಂತೆ ನಟಿಸಿದಳು. ಆದರೆ ಅವಳ ನಗು ನೋಡಿಯೇ ಅರ್ಥ ಮಾಡಿಕೊಂಡ ಅಕ್ಷರ, ಪ್ಲೀಸ್ ರಾಶಿ ಹೇಳಿಯಲ್ಲ. ಅದು ಸರ್ಪ್ರೈಸ್, ನಿಮ್ಮ ನಿಶ್ಚಿತಾರ್ಥ ಆದ ಮೇಲೆ ಕೊಡೋದು ಸರಿ. ಗೌರಿ ಮತ್ತೆ ಸಹನ ಅಕ್ಷರಾಳನ್ನು ಕರೆದೊಯ್ಯಲು ಬಂದಿದ್ದರು. ನಾಲ್ವರು ಒಟ್ಟಾಗಿ ಕೆಳಗಿಳಿದು ಬಂದ ಮೇಲೆ ಸಮಾರಂಭ ಶುರುವಾಯಿತು.
ಇವತ್ತಿಡೀ ಮಿಥುನ್ ಕಣ್ಣು ರಾಶಿಯ ಮೇಲೆಯೇ ಇತ್ತು. ಆದರೂ ತಾನು ಅವಳನ್ನು ನೋಡುತ್ತಿರುವುದು ಯಾರಿಗೂ ಅರಿವಾಗದ ಹಾಗೆ ಜಾಗ್ರತೆ ವಹಿಸಿದ. ಆದರೆ ರಾಶಿಗೆ ಮಾತ್ರ ಅವನ ನೋಟ ತನ್ನ ಮೇಲಿರುವುದು ಅರಿವಾಗಿತ್ತು. ನಾನೇಕೆ ಅವಳನ್ನು ಇಷ್ಟು ನೋಡುತ್ತಿದ್ದೇನೆ? ಇವತ್ತು ಅಂತಲ್ಲ, ಇತ್ತೀಚೆಗೆ ಅವಳ ಮೇಲೆಯೇ ಬೇಡವೆಂದರೂ ಸಹ ಗಮನ ಹೋಗಿಬಿಡುತ್ತದೆ. ಅಕ್ಷರ ಜೊತೆ ಅಂಥದ್ದೇನು ಮಾತನಾಡುತ್ತಿದ್ದಾಳೆ, ಏನಂತ ಕೇಳಿಸಿಕೊಳ್ಳಲ ಎಂದು ಯೋಚಿಸಿದ. ಅವರ ಮಾತಿನತ್ತ ಕಿವಿಕೊಟ್ಟ. ಅಕ್ಷರ, ರಾಶಿ, ಅದು ನನ್ನ ರೂಮಿನಲ್ಲಿ ಎಲ್ಲಾದರೂ ಇರಬೇಕು, ಮತ್ತೆಲ್ಲಿ ಹೋಗಲು ಸಾಧ್ಯ? ರಾಶಿ, ಸರಿ, ನಾನು ಹುಡುಕ್ತೀನಿ ಅದನ್ನು. ಅಕ್ಷರ, ನಾನು ಬರಲಾ? ಬೇಡ, ಇಲ್ಲಿ ಎಲ್ಲರೂ ನಿಮ್ಮನ್ನೇ ನೋಡುತ್ತಿರುತ್ತಾರೆ, ನಾನು ಹೋಗಿ ತರ್ತೀನಿ ಎಂದು ಹೇಳಿದ ರಾಶಿ ಮತ್ತೆ ಅಕ್ಷರ ರೂಮಿನತ್ತ ಹೋದಳು. ಅವರೇನೋ ಹುಡುಕುತ್ತಿದ್ದಾರೆ. ಹಾಗಾಗಿಯೇ ರಾಶಿ ಮತ್ತೆ ಅಕ್ಷರಾಳ ರೂಮಿಗೆ ಹೋಗುತ್ತಿದ್ದಾಳೆ ಎನ್ನುವುದಿಷ್ಟು ಅರ್ಥವಾಯಿತು ಅವನಿಗೆ. ಆಗಲೇ ಅವನಿಗೆ ಫೋನ್ ಬಂದಾಗ ಅದನ್ನು ಸ್ವೀಕರಿಸುವ ಸಲುವಾಗಿ ತನ್ನ ರೂಮಿನತ್ತ ಹೆಜ್ಜೆ ಹಾಕಿದ. ಕೆಳಗಡೆ ತುಂಬ ಸದ್ದು ಗದ್ದಲಗಳಿರುವುದರಿಂದ ಮಾತನಾಡುವುದು ಕೇಳಿಸುವುದಿಲ್ಲ ಎಂದು ತನ್ನ ರೂಮ್ಗೆ ಹೋದ. ಫೋನಿನಲ್ಲಿ ಮಾತನಾಡುತ್ತಿರುವಾಗಲೇ ರಾಶಿಯತ್ತ ಅವನ ಗಮನ ಹೋಯಿತು. ಅವಳು ಉಂಗುರ ಹಾಕಿಕೊಳ್ಳಲು ಯತ್ನಿಸುತ್ತಿದ್ದಳು, ಆದರೆ ಅದು ಹೋಗುತ್ತಿರಲಿಲ್ಲ. ಕರೆ ಕತ್ತರಿಸಿದವ ಅವಳತ್ತ ಹೆಜ್ಜೆ ಹಾಕಿದ. ರಾಶಿ ತನ್ನಷ್ಟಕ್ಕೆ, ಈ ಉಂಗುರ ಯಾಕೆ ಇಷ್ಟು ಟೈಟ್ ಆಗುತ್ತಿದೆ ಇವತ್ತು? ನನ್ನ ಬೆರಳಿಗೆ ಹೋಗುತ್ತಿಲ್ಲ, ಬೆಳಗ್ಗೆವರೆಗೆ ಸರಿಯಾಗಿ ಇತ್ತಲ್ಲ ಎಂದವಳು ಉಂಗುರ ಹಾಕಿಕೊಳ್ಳುವ ಭರದಲ್ಲಿ ತನ್ನ ಕೈಗೆ ತಾನೇ ನೋವು ಮಾಡಿಕೊಂಡಳು. ತಕ್ಷಣ ಅವಳ ಎದುರು ಬಂದು ನಿಂತವನಿಗೆ ನೋವಿನಿಂದ ಅವಳ ಕಣ್ತುಂಬಿ ಬಂದಿದ್ದು ಗಮನಕ್ಕೆ ಬಂತು. ತಕ್ಷಣ ಅವಳ ಕೈ ಹಿಡಿದು ಎಳೆದವನು ಅವಳು ಮತ್ತಷ್ಟು ನೋವು ಮಾಡಿಕೊಳ್ಳುವುದನ್ನು ತಡೆದಿದ್ದ. ಅಚ್ಚರಿಯಿಂದ ಅವನನ್ನೇ ದಿಟ್ಟಿಸಿದಳು ರಾಶಿ. ನಾನು ಟ್ರೈ ಮಾಡಿ ನೋಡ್ತೀನಿ, ನೀನು ನೋವು ಮಾಡಿಕೊಳ್ಳುತ್ತಿದ್ದೀಯಾ? ರಾಶಿ ನಿರಾಕರಿಸಲಿಲ್ಲ. ತನ್ನ ನೋವು ಅವನಿಗೆ ಇಷ್ಟು ನೋವು ಕೊಡುತ್ತಿದೆ ಎಂದು ಅರ್ಥವಾಗಲಿಲ್ಲ ಅವಳಿಗೆ. ಅವನ ತನ್ನ ಕೈ ಹಿಡಿದುಕೊಂಡಾಗ ಬಿಡಿಸಿಕೊಳ್ಳುವ ಪ್ರಯತ್ನ ಮಾಡಲಿಲ್ಲ. ಅವಳ ಕೈ ಹಿಡಿದುಕೊಂಡ ಎಚ್ಚರಿಕೆಯಿಂದ ನಿಧಾನವಾಗಿ ಉಂಗುರ ತೊಡಿಸಲು ಯತ್ನಿಸಿದ. ರಾಶಿಯ ನೋಟ ಅವನ ಮುಖದಿಂದ ಕದಲಲಿಲ್ಲ. ತನಗೆ ಉಂಗುರ ತೊಡಿಸಲು ಅವನೆಷ್ಟು ಕಾತುರನಾಗಿದ್ದಾನೆ ಮತ್ತೆ ಎಷ್ಟು ಜಾಗೃತೆಯಿಂದ ಮೃದುವಾಗಿ ತೊಡಿಸುತ್ತಿದ್ದಾನೆ ಎಂದು ಅಚ್ಚರಿಯಿಂದ ಅವನನ್ನೇ ನೋಡುತ್ತಾ ನಿಂತಳು. ಅವಳ ಉಂಗುರದ ಬೆರಳಿಗೆ ಉಂಗುರ ತೊಡಿಸುವಲ್ಲಿ ಯಶಸ್ವಿಯಾದ ಮಿಥುನ್. ಇಬ್ಬರು ಮುಖ ಮುಖ ನೋಡಿಕೊಂಡರು. ಎಲ್ಲರ ಕಣ್ಣಿಂದ ಮರೆಯಾಗಿ ಅವನ ರೂಮಿನ ಎದುರಿರುವ ಫೂಲ್ ಸಮೀಪ ನಿಂತಿದ್ದರು ಇಬ್ಬರು. ಅವರಿಬ್ಬರ ಆಕಸ್ಮಿಕ ಎಂಗೇಜ್ಮೆಂಟ್ಗೆ ಸಾಕ್ಷಿಯಾಗಿ ನಿಂತಿದ್ದು ಅಲ್ಲಿ ಅಲಂಕರಿಸಿದ ಮಿನುಗು ದೀಪಗಳಷ್ಟೇ. ಇದು ಹೊಸ ಆರಂಭಕ್ಕೆ ಶುಭಾರಂಭ ಅಥವಾ? ರಾಶಿಯ ಕಣ್ಣಿಂದ ಕಂಬನಿ ತುಳುಕಿ ಕೆನ್ನೆ ಮೇಲೆ ಜಾರಿತು. ಅವನ ಕೈಯಿಂದ ಕೈ ಬಿಡಿಸಿಕೊಂಡವಳು ಕಣ್ಣೀರು ಒರೆಸಿಕೊಂಡಳು. ಅಲ್ಲಿಂದ ಹೊರಟವಳು ನೇರವಾಗಿ ಸಮಾರಂಭ ನಡೆಯುತ್ತಿರುವ ಜಾಗಕ್ಕೆ ಬಂದು ತಲುಪಿದಳು. ಮಿಥುನ್ಗೆ ತಾನೇನು ಮಾಡಿದೆ ಎಂದು ಈಗ ಅರಿವಾಯಿತು. ಮದುವೆಯಾದ ನಂತರ ಈಗ ಅವಳೊಂದಿಗೆ ಎಂಗೇಜ್ಮೆಂಟ್ ಮಾಡಿಕೊಂಡಾಗ ಹಾಗಾಯಿತು. ಅದರಲ್ಲೂ ಡೈವರ್ಸ್ ಪ್ರಕ್ರಿಯೆ ಚಾಲ್ತಿಯಲ್ಲಿ ಇರುವಾಗ. ಮಿಥುನ್ ಕೆಳಗಡೆ ಬಂದಾಗ ರಾಶಿ ಮನೆಯವರೊಡನೆ ಕುಳಿತು ಮಾತನಾಡುತ್ತಿದ್ದಳು. ಆದಿ ಮತ್ತೆ ಅಕ್ಷರ ಉಂಗುರ ಬದಲಾಯಿಸಿಕೊಂಡರು. ರಾಶಿ ಒಮ್ಮೆ ತನ್ನ ಎದುರಿನಲ್ಲಿ ಅಕ್ಷರ ಪಕ್ಕ ನಿಂತಿದ್ದ ಮಿಥುನ್ನನ್ನೇ ನೋಡಿದಳು. ಮತ್ತೆ ಮತ್ತೆ ಅವನು ಉಂಗುರ ಹಾಕಿದ ದೃಶ್ಯವೇ ಕಣ್ಮುಂದೆ ಸುಳಿಯುತ್ತಿತ್ತು ಅವಳಿಗೆ. ಮಿಥುನ್ ಸಹ ಅವಳನ್ನೇ ನೋಡಿದಾಗ ತಟ್ಟನೆ ತಲೆಬಾಗಿಸಿದಳು. ಫ್ಯಾಮಿಲಿ ಪಿಕ್ಚರ್ ತೆಗೆದಾದ ಮೇಲೆ ಅಕ್ಷರ ಮತ್ತೆ ಹಾದಿ ಜೊತೆ ನಿಂತು ತರೆಯವಾರಿ ಫೋಟೋ ತೆಗೆಸಿಕೊಂಡಿದ್ದಳು ರಾಶಿ. ಆಗಲೇ ಅಲ್ಲಿಗೆ ಬಂದ ಗೌರಿ ಅವಳ ಹೆಗಲ ಮೇಲೆ ಕೈ ಇಟ್ಟಾಗ ಹಿಂತಿರುಗಿ ನೋಡಿದ ರಾಶಿ ಅವಳನ್ನು ಅಚ್ಚರಿಯಿಂದ ನೋಡಿದಳು. ಗೌರಿ, ನಿನ್ನ ಜೊತೆ ನಾನು ಒಂದು ಫೋಟೋ ತೆಗೆಸಿಕೊಳ್ಳಲ್ಲ, ಬೇಡ ಅಂತ ಹೇಳಬೇಡ ಪ್ಲೀಸ್. ಖುಷಿಯ ಸಮಯದಲ್ಲಿ ಅವಳನ್ನು ನಿರಾಕರಿಸಿ ನೋವುಂಟು ಮಾಡಲು ಇಷ್ಟಪಡದೆ ಫೋಟೋ ತೆಗೆಸಿಕೊಳ್ಳಲು ಒಪ್ಪಿಗೆ ಸೂಚಿಸಿದಳು ರಾಶಿ. ಇಬ್ಬರು ಒಟ್ಟಾಗಿ ಫೋಟೋ ತೆಗೆಸಿಕೊಂಡರು. ಆಗಲೇ ಅಲ್ಲಿ ಹಾಜರಿದ್ದ ಮೀಡಿಯಾದವರು ಮಿಥುನ್ ಮತ್ತು ರಾಶಿಯ ಫೋಟೋಗಾಗಿ ಒತ್ತಾಯ ಮಾಡತೊಡಗಿದರು. ತಮ್ಮಿಬ್ಬರ ಡೈವರ್ಸ್ ವಿಷಯವಿನ್ನೂ ಅವರಿಗೆ ತಿಳಿದಿರದೆ ಇರುವುದರಿಂದ ಈಗ ನಾಟಕ ಮಾಡುವುದು ಅನಿವಾರ್ಯ ಎಂದುಕೊಂಡ ರಾಶಿ ಫೋಟೋ ತೆಗೆಸಿಕೊಳ್ಳಲು ಒಪ್ಪಿದಳು. ಮಿಥುನ್ ಮತ್ತೆ ರಾಶಿ ಫೋಟೋಗೆ ಪೋಸ್ ಕೊಡುವಾಗ ನಾಟಕದ ನಗು ನಗಲು ಮಾತ್ರ ಮರೆಯಲಿಲ್ಲ. ಆದರೆ ಅವರ ಫೋಟೋದಲ್ಲಿ ಮಾತ್ರ ಇವರ ನಡುವಿನ ಕೆಮಿಸ್ಟ್ರಿ ಸ್ಪಷ್ಟವಾಗಿ ಗೋಚರಿಸುತ್ತಿತ್ತು. ಇಬ್ಬರ ನಡುವೆ ಏನೋ ನಡೆಯುತ್ತಿದೆ. ಅವರಿಬ್ಬರಿಗೆ ಧನ್ಯವಾದಗಳು ತಿಳಿಸಿದ ಮೀಡಿಯಾ ಹುಡುಗ ಸತೀಶನ್ನು ಅರಸಿ ಹೊರಟ. Satish, thank you a lot Girish. ಅವರ ಫೋಟೋ ತೆಗೆಯಲು ಸಿಕ್ಕಿದ್ದು ನನ್ನ ಅದೃಷ್ಟ ಸರ್. ಓಹ್ ವೆಲ್, ನನಗೂ ಒಂದು ಕಾಪಿ ಕೊಡ್ತೀರಾ ಪ್ಲೀಸ್? ಶೋರ್ ಸರ್, ನಾನು ನಿಮಗೆ ಇಮೇಲ್ ಮಾಡ್ತೀನಿ. ಗ್ರೇಟ್ ಎಂದು ಹೇಳಿದ ಸತೀಶ್ ಹಿಂತಿರುಗಿ ರಾಶಿ ಮಧ್ಯ ಮಿಥುನ್ನನ್ನು ನೋಡಿ ನಗು ಅರಳಿಸಿದ. ಅವರಿಬ್ಬರ ನಡುವೆ ಏನೋ ಒಂದು ಆಕರ್ಷಣೆ ಇರುವುದು ಅವನ ಗಮನಕ್ಕೂ ಬಂದಿತ್ತು. ಹಾಗಾಗಿ ಅವರಿಬ್ಬರ ನಡುವೆ ಆಕರ್ಷಣೆಗಿಂತ ಜಾಸ್ತಿ ಇನ್ನೇನಾದರೂ ಬೆಳೆಯಬಹುದಾ ಎನ್ನುವ ತೀರ್ಮಾನವನ್ನು ಕಾಲಕ್ಕೆ ಬಿಟ್ಟಿದ್ದ. ಆದರೆ ಮಧ್ಯೆ ಮಧ್ಯೆ ತಲೆ ಹಾಕುವುದನ್ನು ಮಾತ್ರ ಬಿಡುವುದಿಲ್ಲ. ಡ್ಯಾನ್ಸ್ ಮಾಡಲು ಮ್ಯೂಸಿಕ್ ಹಾಕಿದಾಗ ಹೆಚ್ಚಿನವರು ಖುಷಿಯಿಂದ ಕುಣಿಯುತ್ತಿದ್ದರು. ಅಕ್ಷರ ಕಿವಿಯಲ್ಲೇನೋ ಉಸಿರಿದ ಹಾದಿ. ಅದನ್ನು ಕೇಳಿ ನಕ್ಕ ಅಕ್ಷರ ಸರಿ ಎನ್ನುವಂತೆ ತಲೆಯಾಡಿಸಿದಳು. ನಂತರ ಹೋಗಿ ರಾಶಿಯನ್ನು ವೇದಿಕೆಯತ್ತ ಎಳೆದುಕೊಂಡು ಬಂದಳು. ಡ್ಯಾನ್ಸ್ ಮಾಡಲು ಮೊದಮೊದಲು ಮುಜುಗರದಿಂದ ನಿರಾಕರಿಸಿದ ರಾಶಿ ನಂತರ ಅವಳ ಮಾತಿಗೆ ಒಪ್ಪಲೇಬೇಕಾಯಿತು. ಅಕ್ಷರ ಜೊತೆ ಹಾಡೊಂದಕ್ಕೆ ಹೆಜ್ಜೆ ಹಾಕಲಾರಂಭಿಸಿದಳು. ಯಾರೊಡನೆಯೂ ಮಾತನಾಡುತ್ತಾ ನಿಂತಿದ್ದ ಮಿಥುನ್ ಗಮನ ವೇದಿಕೆಯತ್ತ ಹೋದಾಗ ಸ್ತಬ್ಧನಾಗಿ ನಿಂತ. ಎಷ್ಟು ಮುದ್ದಾಗಿ ಕಾಣಿಸುತ್ತಿದ್ದಾಳೆ ಆ ನೀಲಿ ಬಣ್ಣದ ಡ್ರೆಸ್ನಲ್ಲಿ ಕುಣಿಯುವಾಗ. ಎಷ್ಟು ಮುಗ್ಧತೆ ಇದೆ ಅವಳ ಮುಖದಲ್ಲಿ. ಅವಳ ನಗು ಮತ್ತೆ ಹಾಡಿಗೆ ತಕ್ಕ ಹೆಜ್ಜೆ ಎಲ್ಲವೂ ಪರ್ಫೆಕ್ಟ್ ಆಗಿದೆ ಎಂದು ಯೋಚಿಸಿದವ ಅವಳನ್ನು ಕಣ್ಣು ತುಂಬಿಕೊಳ್ಳಲು ಸ್ಟೇಜ್ ಮುಂದೆ ಬಂದು ನಿಂತ. ಅವರಿಬ್ಬರ ನೃತ್ಯ ಮುಗಿದಾದ ಮೇಲೆ ಮನೆಯವರೆಲ್ಲ ಜೋರಾಗಿ ಚಪ್ಪಾಳೆ ತೊಟ್ಟಿದರು. ರಾಶಿಯ ನಗುಮುಖ ನೋಡಿ ಅವಳ ತಂದೆ ತಾಯಿಗೆ ಖುಷಿಯಾಯಿತು. 3 ವರ್ಷಗಳಾಗಿತ್ತು ಅವಳು ಮನಸ್ಫೂರ್ತಿಯಾಗಿ ನಕ್ಕಿದ್ದನ್ನು ನೋಡಿ. ಅಕ್ಷರ ಹೋಗಿ ಆದಿ ಯತ್ತ ಡ್ಯಾನ್ಸ್ ಮಾಡಲು ಬರುವಂತೆ ಬಲವಂತ ಮಾಡಿದಾಗ ಅವನು ತನಗೆ ಕಂಪನಿ ಸಿಗಲೆಂದು ಮಿಥುನ್ ಕಸಿನ್ ಸಂತೋಷ್ನನ್ನು ಕೂಡ ತನ್ನೊಡನೆ ಎಳೆದುಕೊಂಡ. ಸಂತೋಷ್ ತನ್ನ ಹೆಂಡತಿ ಸಹನಾಳನ್ನು ಎಳೆದುಕೊಂಡು ಹೋದಾಗ ಹೆಚ್ಚು ಕಡಿಮೆ ಅವನ ಮನೆಯವರೆಲ್ಲ ಸ್ಟೇಜ್ ಏರಿದರು. ಗೌರಿ ಮತ್ತವಳ ಗಂಡ, ಅಜ್ಜಿ, ಚಿಕ್ಕಪ್ಪ, ಚಿಕ್ಕಮ್ಮ ಎಲ್ಲರೂ. ಮಿಥುನ್ ಮಾತ್ರ ದೂರದಲ್ಲಿ ನಿಂತು ರಾಶಿಯನ್ನು ನೋಡುತ್ತಿದ್ದ. ಸತೀಶ್ ಸಹ ಅವನ ಪಕ್ಕದಲ್ಲಿ ಬಂದು ಸೇರಿಕೊಂಡ. ಸತೀಶ್, ಇದೇ ಮೊದಲನೇ ಸಲ ರಾಶಿ ಇಷ್ಟು ಖುಷಿಯಾಗಿರುವುದನ್ನು ನೋಡುತ್ತಿರುವುದು ನಾನು.
ಅವಳ ಮುಖದಲ್ಲಿರುವ ಖುಷಿ ನೋಡು. ಇವತ್ತು ನಿಶ್ಚಿತಾರ್ಥ ಅಕ್ಷರಾದು ಆದ ಹಾಗಿಲ್ಲ, ಅವಳದೇ ಇರುವ ಹಾಗಿದೆ. ಛೇ, ಅದು ನಿಜವಾಗಿದ್ದರೆ ಚೆನ್ನಾಗಿರುತ್ತಿತ್ತು. ತಕ್ಷಣ ರಾಶಿಯ ಮೇಲಿನ ಗಮನ ಸತೀಶ್ನ ಮಾತಿನತ್ತ ತಿರುಗಿತು. ಎಲ್ಲೋ ಒಂದು ಕಡೆ ಸತೀಶ್ ಹೇಳುತ್ತಿರುವುದು ಸತ್ಯವೆನಿಸಿತು ಅವನಿಗೆ. ಈಗ ಸ್ವಲ್ಪ ಸಮಯದ ಮುಂಚೆ ಅಷ್ಟೇ ರಾಶಿಯ ಬೆರಳಿಗೆ ಉಂಗುರ ತೊಡಿಸಿ ಬಂದಿದ್ದನಲ್ಲ, ನಡೆದಿದ್ದೇನೋ ಕಾಕತಾಳೀಯ ಅಷ್ಟೆ. ಆದರೂ ಜೀವನ ಪೂರ್ತಿ ನೆನಪಿನಲ್ಲಿಟ್ಟುಕೊಳ್ಳುವಂತಹದ್ದು ಆಗಿತ್ತು ಅವನಿಗೆ ಅದು. ಆ ಕ್ಷಣ ಅವನ ಪಾಲಿಗೆ ತುಂಬ ಬೆಲೆ ಬಾಳುವಂಥದ್ದು ಮತ್ತೆ ಪವಿತ್ರ ಕ್ಷಣವಾಗಿತ್ತು. ಆದರೆ ಇನ್ನೊಂದು ತಿಂಗಳ ನಂತರ ಎಲ್ಲವೂ ಬದಲಾಗುತ್ತದೆ ಎನ್ನುವುದು ಮರೆತಿದ್ದ ಮಿಥುನ್. ಎಲ್ಲೋ ಕಳೆದು ಹೋಗಿರುವ ಅವನನ್ನು ಅಲುಗಾಡಿಸಿದ Satish. Mithun, are you okay? ಹಾ ಸತೀಶ್, ನನಗೇನಾಗಿದೆ ಎಂದವ ಮನೆಯೊಳಗೆ ಹೋದ. ಸದ್ಯದಲ್ಲಿಯೇ ಡೈವರ್ಸ್ ಕೊಡುತ್ತಿರುವ ಹೆಂಡತಿಯ ಮೇಲೆ ಮನಸ್ಸಿನಲ್ಲಿ ಅರಳುತ್ತಿರುವ ಭಾವನೆಗಳು ಅವನಲ್ಲಿ ಭಯ ಹುಟ್ಟಿಸಿದವು. ಸತೀಶ್ ಸಹ ಅವನನ್ನು ಹಿಂಬಾಲಿಸಿದ. ಒಳಗೊಳಗೆ ಮಿಥುನ್ ನೋವು ಅನುಭವಿಸುತ್ತಿರುವುದು ಅವನಿಗೂ ಅರಿವಿತ್ತು. ರಾಶಿಗೆ ಡೈವರ್ಸ್ ಕೊಡಲು ಮಿಥುನ್ಗೆ ಇಷ್ಟವಿಲ್ಲ ಎನ್ನುವುದು ಸತೀಶ್ಗೆ ಸ್ಪಷ್ಟವಾಯಿತು. ಬಹುಶಃ ರಾಶಿಯನ್ನು ಇಷ್ಟಪಡಲು ಶುರು ಮಾಡಿರಬೇಕು ಅಥವಾ ಅವಳ ಮೇಲೆ ಭಾವನೆಗಳನ್ನು ಬೆಳೆಸಿಕೊಂಡಾಗಿರಬಹುದು ಎಂದು ಊಹಿಸಿದ ಸತೀಶ್. ಪಾರ್ಟಿ ಮುಕ್ತಾಯವಾಯಿತು. ರಾಶಿ ಮನೆಗೆ ಹಿಂತಿರುಗಿ ಹೋಗಲು ಸಿದ್ಧವಾದರೂ ಸಹ ಮಿಥುನ್ ಎಲ್ಲೂ ಕಣ್ಣಿಗೆ ಬೀಳಲಿಲ್ಲ. ಸತೀಶ್ ಜೊತೆಯಲ್ಲಿ ಅವನನ್ನು ನೋಡಿರುವುದರಿಂದ ಮಿಥುನ್ ಕುರಿತು ವಿಚಾರಿಸಲು ಅವನ ಬಳಿಗೆ ಹೋದಳು. ಸತೀಶ್ ಅವರೆಲ್ಲಿ? ಅವನು ಅಕ್ಷರ ಜೊತೆಗಿದ್ದಾನೆ, ಇನ್ನೆಲ್ಲಿ ಇರ್ತಾನೆ? ಎಷ್ಟಾದರೂ ಅವರಿಬ್ಬರು ಸದ್ಯದಲ್ಲಿ ಮದುವೆಯಾಗುತ್ತಿದ್ದಾರೆ. ಅವನ ಮಾತಿನಿಂದ ಗೊಂದಲವಾದರೂ ಮತ್ತೆ ಸತೀಶ್ ಆದಿ ಕುರಿತು ಮಾತನಾಡುತ್ತಿದ್ದಾರೆ ಎಂದು ಮಿಥುನ್ ಕುರಿತಲ್ಲ ಎಂದು ಅರ್ಥವಾಯಿತು ಅವಳಿಗೆ. ಮತ್ತೆ ಕೋಪದಿಂದ ತಾನು ಮಿಥುನ್ ಕುರಿತು ಕೇಳಿದ್ದು, ಎಲ್ಲಿ ಅವರು? ಓಹೋ, ಮಿಥುನ್ ಅವನು ಹೊರಗಡೆ ಹೋಗಿದ್ದಾನೆ. ಅಂದರೆ ಯಾರ ಜೊತೆಯೋ ಫೋನಿನಲ್ಲಿ ಮಾತಾಡ್ತಿದ್ದ. ಹೋಗಿ ಕರೆದುಕೊಂಡು ಬರಲಾ? ಬೇಡ, ನಾನೇ ಹೋಗ್ತೀನಿ. ಹಿಂದೆ ಅವಳು ಮನೆಗೆ ಹೋಗಲು ತಯಾರಾಗಿ ನಿಂತಿದ್ದ ತಂದೆಯ ಬಳಿಗೆ ಹೋಗಿ ಅವರನ್ನು ಅಪ್ಪಿಕೊಂಡು ಬಾಯ್ ಹೇಳಿದವಳು ನಂತರ ಹಾದಿಗೂ ಅಪ್ಪುಗೆ ಕೊಟ್ಟಳು. ತಾಯಿಯತ್ತ ಕೇವಲ ನಗು ಬೀರಿದವಳು ಅಕ್ಷರ ಬಳಿ ಹೋದಳು. ಆಮೇಲೆ ನನ್ನ ಉಡುಗೊರೆ ತೆಗೆದು ನೋಡಿ ಹೇಗಿದೆ ಅಂತ ಹೇಳಿ. ಖಂಡಿತ, thanks ರಾಶಿ, ನನ್ನ ನಿಶ್ಚಿತಾರ್ಥದಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸಿದ್ದಕ್ಕೆ ತುಂಬ ತುಂಬ thanks. Engagement ring ಆಯ್ಕೆ ಮಾಡಿ ಕೊಟ್ಟಿರುವುದರಿಂದ ಹಿಡಿದು ತಯಾರಾಗಲು ಸಹಾಯ ಮಾಡಿದ್ದೀಯಾ, ಮತ್ತೆ ಎಲ್ಲವನ್ನೂ ಮರೆತು ನನ್ನೊಂದಿಗೆ ಡ್ಯಾನ್ಸ್ ಮಾಡಿದ್ದೀಯಾ, ಎಲ್ಲದಕ್ಕೂ ಸೇರಿ ಎಂದು ಹೇಳಿ ಅವಳನ್ನು ಅಪ್ಪಿಕೊಂಡಳು. ಆಗಷ್ಟೇ ಒಳಗಡೆ ಬಂದ ಮಿಥುನ್ ಆ ದೃಶ್ಯಕ್ಕೆ ಸಾಕ್ಷಿಯಾದ. ಅತಿ ಕಡಿಮೆ ಅವಧಿಯಲ್ಲಿ ಅಕ್ಷರ ಮತ್ತು ರಾಶಿ ಒಂದೊಳ್ಳೆ ಬಾಂಧವ್ಯ ಬೆಳೆಸಿಕೊಂಡಿದ್ದಾರೆ ಎಂದುಕೊಂಡವನಿಗೆ ಅದು ತುಂಬ ಇಷ್ಟವಾಯಿತು ಕೂಡ. ರಾಶಿ ಅದೇ ರೀತಿಯಲ್ಲಿ ನನ್ನ ಮನೆಯ ಉಳಿದ ಸದಸ್ಯರ ಜೊತೆ ಕೂಡ ಬಾಂಧವ್ಯ ಬೆಳೆಸಿದ್ದರೆ ಚೆನ್ನಾಗಿರುತ್ತಿತ್ತು. ಅದರಲ್ಲೂ ಅಕ್ಕನ ಜೊತೆ ನಡೆದಿದ್ದರಲ್ಲಿ ಅವಳದೇನೂ ತಪ್ಪಿರಲಿಲ್ಲ. ಆಗಿರುವಾಗ ರಾಶಿಯ ಯಾಕೆ ಅವಳ ಜೊತೆ ಮಾತನಾಡಲು ಸಹ ಹಿಂಜರಿಯುತ್ತಾಳೆ? ಆದಿ, ಏನು ಅಕ್ಷರ, ನನ್ನ ತಂಗಿಗೆ ತುಂಬ ನೈಸ್ ಮಾಡ್ತಿದ್ದೀಯಾ? ನಮ್ಮಿಬ್ಬರ ಮದುವೆಯಾದ ಮೇಲೂ ಸಹ ಅವಳು ಇಷ್ಟೇ ಮೃದುವಾಗಿ ಇರ್ತಾಳೆ ಅಂತ ಭಾವಿಸಬೇಡ. ಅತ್ತಿಗೆ ಎನ್ನುವ ಅಡ್ವಾಂಟೇಜನ್ನು ಸರಿಯಾಗಿ ಸದುಪಯೋಗಪಡಿಸಿಕೊಳ್ಳುತ್ತಾಳೆ ನೋಡು.
ಅವನ ಮಾತಿಗೆ ರಾಶಿಯನ್ನು ಸೇರಿಸಿ ಎಲ್ಲರೂ ನಕ್ಕರು. Don't worry ಅಕ್ಷರ, ನಾನು ಹಾಗೆಲ್ಲ ಮಾಡುವುದಿಲ್ಲ. ಬೇಕಿದ್ದರೆ ನಾವಿಬ್ಬರು ಸೇರಿ ಅಣ್ಣನಿಗೆ ಕಾಟ ಕೊಡೋಣ, ಮಜಾ ಇರುತ್ತೆ. ಅವಳ ಮಾತಿಗೆ ಕಿರು ನಕ್ಕ ಅಕ್ಷರ, ಹಾ ರಾಶಿ, ತುಂಬ ಮಜವಾಗಿರುತ್ತದೆ. ಎಷ್ಟು ಬೇಗ ಆ ದಿನ ಬರುತ್ತೋ ಅಂತ ಕಾಯ್ತಿದ್ದೀನಿ. ಅವರಿಬ್ಬರ ಮಾತು ಕೇಳಿಸಿಕೊಂಡ ಮೇಲೆ ಮತ್ತಷ್ಟು ಬೇಸರವಾಯಿತು ಮಿಥುನ್ಗೆ. ರಾಶಿ ಮತ್ತು ಅಕ್ಷರ ಶಾಶ್ವತವಾಗಿ ಒಂದೇ ಮನೆಯಲ್ಲಿ ಇರುವ ದಿನ ಬರದೇ ಇರಲಿ ಎಂದು ಹಾರೈಸಿದ. ರಾಶಿ ನನ್ನ ಜೊತೆಗೆ ಇರಬೇಕು, ಹೌದು, ಅವಳು ನನ್ನ ಜೊತೆ ಶಾಶ್ವತವಾಗಿ ಇರಬೇಕು ಎನ್ನುವುದು ನನ್ನ ಆಸೆ. ನನಗವಳನ್ನು ಕಳೆದುಕೊಳ್ಳಲು ಇಷ್ಟವಿಲ್ಲ. ಅವಳು ಯಾವತ್ತಿದ್ದರೂ ಈ ಮನೆಗೆ ಸೇರಿದವಳು, ನನ್ನ ಹೆಂಡತಿ ಮಿಸಸ್ ಮಿಥುನ್. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.